ಇದು ಹೆಲ್ತಿ recipe, ಸಣ್ಣವರಿಂದ ಹಿಡಿದು ದೊಡ್ಡ ಮಕ್ಕಳು ಕೂಡ ಇಷ್ಟ ಆಗುತ್ತೆ. ಇದು ಹಾಲು ಸಿಗೋದೇ ಅಪರೂಪ, ಸಿಕ್ಕಿದ್ರೆ ಮಾತ್ರ ಈ ಥರ ಒಂದು ಸಲ ಟ್ರೈ ಮಾಡಿ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ, welcome to ಆಕಾಶ್ ಕಿಚನ್. ನಾನಿವತ್ತು ಹಸು ಹಾಲಿನ ಗಿಣ್ಣು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಈಗ ಹೇಗೆ ಮಾಡೋದಂತ ನೋಡೋಣ. ಇದು ತುಂಬಾ ಹೆಲ್ತಿ ಫುಡ್ ಇದು. ಇದರಲ್ಲಿ ಪ್ರೋಟೀನ್ ಅಂಶ ಮತ್ತು ವಿಟಮಿನ್ ಎ, ಸಿ ಇವೆಲ್ಲ ತುಂಬ ಹೇರಳವಾಗಿರುತ್ತೆ. ಸೊ ಈ ಹಾಲು ಸಿಕ್ಕಿದ್ರೆ ಖಂಡಿತ ಟ್ರೈ ಮಾಡಿರಿ ಈ ರೀತಿ ಒಂದು ಸಲ. ಇಲ್ಲಿ ನಾನೊಂದು ಬೌಲ್ ಪ್ಯಾನ್ ಇದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಲೀಟ್ರಷ್ಟು ಹಾಲು ಸೇರಿಸ್ಕೊಂಡಿದ್ದೀನಿ. ನಿಮಗೆ ರುಚಿ ನೋಡಿಬಿಟ್ಟು ಬೆಲ್ಲ ಸೇರಿಸ್ಕೊಳ್ಳಿ. ಬೆಲ್ಲದಲ್ಲಿ ಏನಾದರೂ ಡಸ್ಟ್ ಇದೆ ಅಂತ ಅಂದ್ಕೊಂಡ್ರೆ ಬೆಲ್ಲ ಸೋಸ್ಬಿಟ್ಟು, ಬೆಲ್ಲ ಕರಗಿಸಿ ಸೋಸ್ಬಿಟ್ಟು ಬೇಕಾದರೆ ನೀವು ಹಾಲಿಗೆ ಸೇರಿಸ್ಕೊಳ್ಳಿ. ಈ ರೀತಿ ನಾನು ಬೆಲ್ಲ ಕರಗಿಸ್ಕೊತೀನಿ. ಕ್ಲೀನಾಗಿ ಕರಗಬೇಕು ಬೆಲ್ಲ. ನಿಮಗೆ ರುಚಿ ನೋಡಿಬಿಟ್ಟು ಬೆಲ್ಲ ಸೇರಿಸ್ಕೊಳ್ಳಿ. ಇದು ತುಂಬ ಹೆಲ್ದಿ recipe ಇದು. ನಿಮಗೆ ಹಾಲು ಸಿಕ್ಕಿದ್ರೆ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಇದು ಕರಗ್ತಾ ಬಂದಿದೆ ಹಾಲು, ಬೆಲ್ಲ ನೋಡಿ. ಅದರಲ್ಲೂ ಎಸ್ಪೆಷಲಿ ಮಕ್ಳಿಗಂತೂ ಹೇಳಿ ಮಾಡಿಸಿದ recipe ಇದು. ಸೂಪರಾಗಿ ಬಂದಿದೆ recipe ಮಾತ್ರ. ಕೆಲವೊಬ್ಬೊಬ್ಬರು ಒಂದೊಂದು ಥರ ಸ್ಟೈಲಲ್ಲಿ ಮಾಡ್ತಾರೆ. ಹಾಲು ಅಕ್ಕಿ ಇದ್ರಲ್ಲಿ ಮಾಡ್ತಾರೆ, ಹಾಗೆ ಕೂಡ ಅಕ್ಕಿದ್ರಲ್ಲಿ ಮಾಡ್ಬೋದು, ರವೆ ಒಳಗೆ, ಇಲ್ಲ ಅವಲಕ್ಕಿಲಿ, ಇಲ್ಲ ಓನ್ಲಿ ಗಿಣ್ಣಲ್ಲೇ ಇದು ಮಾಡ್ತಾರೆ, ಹಾಲಲ್ಲೇ ಇದು ಮಾಡ್ತಾರೆ. ಈಗ ನಾನು ಕಡಲೆ ಬೀಜ ಹುರಿದ್ಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಕಡಲೆಪಪ್ಪು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತೀನಿ. ಈಗ ಅವಲಕ್ಕಿನ ನಾನು ನೆನೆಸಿಟ್ಕೊಂಡಿದ್ದೆ ಒಂದು 10 ನಿಮಿಷದ ಹಿಂದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಇವು ಸ್ವಲ್ಪ ಟೈಮು ಚೆನ್ನಾಗಿ ಬೇಯಬೇಕು ಹಾಲಲ್ಲೇ. ಈಗ ನಾನು ಕೊಬ್ಬರಿ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತೀನಿ. ಇದು ಬೆಂದರೆ ಮೆತ್ತಗೆ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕರುಮ್ ಕರುಮ್ ಅನ್ನೋ ಥರ ಆಗಿರುತ್ತೆ. ಹಂಗಾಗಿ ಸ್ವಲ್ಪ ಬೇಯಲಿ ಇದು. ಇದನ್ನು ಈಗ ಚೆನ್ನಾಗಿ ತಿರುಗಿಸ್ಕೊತೀನಿ. ಈಗ ನಾನು ರವೆನ ಹುರಿದ್ಬಿಟ್ಟು ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ಸ್ವಲ್ಪನೇ ರವೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ರವೆ ಸೇರಿಸ್ಕೊಂಡು ಒಂದು 2 ಮಿನಿಟ್ ಆದರೂ ತುಂಬ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ಏಲಕ್ಕಿ, ಒಂದು 4-5 ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ತುಂಬ ಇದು ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ಥರ ಮೆತ್ತಗಿದ್ರೆ ಸಖತ್ತಾಗಿರುತ್ತೆ. ನೀವು ಹಾಗೆ ಕೂಡ ತಿನ್ಬೋದು. 3 ದಿವಸ ಇಟ್ಕೊಂಡು ಫ್ರಿಜ್ಜಲ್ಲಿ ಇಡ್ದಲ್ಲೇ ಹಾಗೆ ಇಟ್ಟು 3 ದಿವಸ ಬೇಕಾದರೂ ತಿನ್ಬೋದು. ನೋಡಿ, ಇದಾಗಿದೆ. ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟಿದ್ದೆ. ಸಿಂಪಲ್ recipe, ಈಸಿಯಾಗಿ ಮಾಡ್ಕೊಬೋದು, ಬಟ್ ತುಂಬ ಹೆಲ್ದಿ ಕೂಡ. ನೀವು ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.